ಈ ನ್ಯಾಯಬೆಲೆ ಅಂಗಡಿಗಳಲ್ಲೂ ಸಹ ದೋಷ ಸಾಕಷ್ಟಿದೆ ಅಂತ ನಾವು ಈ ನ್ಯಾಯಬೆಲೆ ಅಂಗಡಿ ವಿಸಿಟ್ ಮಾಡುವಾಗ ನಮ್ಮ ಜೆ ಡಿ ಜಾಯಿಂಟ್ ಡೈರೆಕ್ಟರ್ನೂ ಸಹ ಕರ್ಕೊಂಡೋಗಿರ್ತೀವಿ. ಅಕ್ಕಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥವ್ರು, ನಾವು ಗೋಡೌನಿಂದ ಅಕ್ಕಿ ತರಿಸಿರುವಂಥದ್ದು ಪ್ರಮಾಣ ಕೊಡುವಂಥದ್ದು ಎಲ್ಲ, ಮತ್ತು ಅವರು ದಿನದ ಮೂವತ್ತು ದಿನಗಳಲ್ಲಿ ಕೊಡಬೇಕು. ಕೆಲವು ಕಡೆ ಕಂಪ್ಲೇಂಟ್ ಏನು ಬರುತ್ತೆ ಅಂದರೆ ಒಂದು ವಾರದಲ್ಲಿ ಇಂಥ ಪರ್ಟಿಕ್ಯುಲರ್ ಡೇ ಅಂತ ಮಾಡ್ತಾರೆ, ಅದಾಗಿ ಮಾಡೋಂಗಿಲ್ಲ. ಅವರು ನಾವು ಟೈಮಿಂಗ್ ಸರ್ಕಾರದಿಂದ ಏನು ನಿಗದಿಪಡಿಸಿದ್ವೋ ಆ ಎಲ್ಲ ದಿನಗಳಲ್ಲೂ ಕೊಡಬೇಕು ಅವರು ಅದು. ಮತ್ತು ಯಾರಿಗೆ ಅದಕ್ಕೆ ತಗೊಳ್ಳೋದಕ್ಕೆ ಕೊಡಬೇಕಾದ್ರೆ ಹಣವನ್ನು ಕೆಲವರೆಲ್ಲ ಒಂದು ಕಾರ್ಡ್ಗೆ ಹತ್ತು ರೂಪಾಯಿ ಕೊಡು, ಇಪ್ಪತ್ತು ರೂಪಾಯಿ ಕೊಡು, ಮೂವತ್ತು ರೂಪಾಯಿ ಕೊಡು ಅಂತ ಮಾಡ್ಕೊತಾರೆ. ಯಾವುದೇ ರೀತಿ ಹಣವನ್ನು ಸಾರ್ವಜನಿಕರು ಕೊಡಬೇಕಾಗಿಲ್ಲ ಅಂತ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ. ಯಾವುದೇ ಒಂದು ಹಣವನ್ನು ಪಡೆಯದೆ ಅವರು ಸವಲತ್ತು ಅಕ್ಕಿದೇನಿದೆ ಅದನ್ನು ಕೊಡಬೇಕಾದದ್ದು ಅವ್ರ ಕರ್ತವ್ಯ. ಅಂಥ ಕಡೆ ತಮ್ಮದೇನಾದರೂ ಒಂದು ಕಂಪ್ಲೇಂಟ್ಸ್ ಬಂದರೆ ನನಗೆ ನನ್ನ ನಮ್ಮ ನಂದು ಮತ್ತು ನಮ್ಮ ಸದಸ್ಯರುಗಳ ನಂಬರ್ನು ಕೊಟ್ಟಿದ್ದೀನಿ. ಯಾರು ಬೇಕಾದರೂ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಮ್ಮ ಫೋನ್ ಆನ್ ಇರುತ್ತೆ. ಮತ್ತು ಯಾವುದೇ ವ್ಯತ್ಯಾಸ ಬಂದು ಯಾವುದೇ ಒಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಮೋಸ ನಡೀತಾ ಇದೆ ಅಂತ ಗೊತ್ತಾದರೆ ಅಂಥ ಅಂಗಡಿಯನ್ನು ಇಮ್ಮಿಡಿಯೇಟಾಗಿ ಕ್ಲೋಸ್ ಮಾಡಿಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅದನ್ನು ನಿಯರ್ ಬೈ ಇನ್ನೊಬ್ಬರನ್ನ ನಾವು ಅಪಾಯಿಂಟ್ ಮಾಡುವಂಥದ್ದು ನಮ್ಮ ಕರ್ತವ್ಯ, ನಾವು ಮಾಡೇ ಮಾಡ್ತೀವಿ. ಹಾಗಾಗಿ ಎಲ್ಲ ನ್ಯಾಯಬೆಲೆ ಅಂಗಡಿಯವ್ರಿಗೂ ನಾನು ಎಚ್ಚರಿಕೆ ಕೊಡ್ತೀನಿ, ಯಾವುದೇ ರೀತಿ ಮೋಸ ಮಾಡದೆ ಜನಕ್ಕೆ ಅದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಮತ್ತು ಜನರು ಸಹ ಮೋಸ ಹೋಗೋದು ಅಗತ್ಯ ಇಲ್ಲ. ಏನಾದರೂ ನ್ಯೂನತೆಗಳು ಕಂಡು ಬಂದರೆ ನಮ್ಮ ಗಮನಕ್ಕೆ ತರಬೇಕಾಗಿ ನಾನು ಅವರಲ್ಲಿ ಬೇಡ್ತೀನಿ.